ಭಟ್ರು ಶಾಸ್ತ್ರ ಓದುಗಳೇ ಆಚಾರ್ಯರಾಗಿಬಿಡ್ತಾರೆ. ನಮ್ಮ ತಂದೆಯ ತಂದೆಯ ತಂದೆ ನನ್ನ ಮುತ್ತಜ್ಜ ವಾದಿರಾಜ ಭಟ್ರು ಅಂತ, ಅವರ ಮಗ ನಮ್ಮ ಅಜ್ಜ ಅನಂತಾಚಾರ್ಯರು ಮಠದಲ್ಲಿ ವಿದ್ವಾಂಸರಾದರು, ಅನಂತ ಆಚಾರ್ಯರಾದರು. ನಮ್ಮ ಅಪ್ಪ ಸ್ವಾಮಿಗಳಿಗೆಲ್ಲ ಪಾಠ ಹೇಳಿದ್ರು ನಾರಾಯಣಾಚಾರ್ಯ. ಅವರಿಬ್ರು ಆಚಾರ ಆದ್ರಿಂದ ನಾನು ಆಚಾರ್ಯ ಆಗಿಬಿಟ್ಟೆ. ಅಂದ್ರೆ ಜ್ಞಾನದ ದಾರಿಯಲ್ಲಿ ಪ್ರವಚನ ಮಾಡ್ತಕ್ಕಂಥ ಒಂದು ವಿದ್ವತ್ತು ಪಡೆದಾಗ ಆಚಾರ್ಯ. ಎಂಥ ಜ್ಞಾನ ಅದಕ್ಕೆ ವಿವರಣೆ ಕೊಡ್ತಾರೆ. ಅಂದ್ರೆ ಅಧ್ಯಾಪಯೇತ್ ಯಸ್ತು ಶಿಷ್ಯಂ ಕೃತ್ವೋಪನಯನಂ ದ್ವಿಜಃ ಸರಹಸ್ಯಂ ಸಕಲ್ಪಂಚ ವೇದಂ ಭರತಸತ್ತಮ ತಮಾಚಾರ್ಯಂ ಮಹಾಬಾಹೋ ಪ್ರವದಂತಿ ಮನೀಷಿಣಃ ಅಂತ. ಆಚಾರ್ಯ ಅಂತ ಆಗಬೇಕಾಗಿದ್ರೆ ಅವನು ಎಂಥವನಾಗಬೇಕು ಅಂದ್ರೆ ಅಧ್ಯಾಪಯೇದ್ ಯಸ್ತು ಶಿಷ್ಯಂ, ಶಿಷ್ಯನಿಗೆ ಪಾಠ ಹೇಳಬೇಕು, ಅದು ಸರಿ. ಅದು ಎಲ್ಲರೂ ಶಿಷ್ಯ ಪಾಠ ಹೇಳಿದ ಮಾತು ಅಧ್ಯಾಪಕರಾಗೋದು. ಇವನು ಎಂಥವನು ಅಂದ್ರೆ ಕೃತ್ವೋಪನಯನಂ ದ್ವಿಜ ಅಂದ್ರೆ ಉಪನಯನದ ಆರಂಭದಿಂದ ಹಿಡಿದು ಉಪನಯನವನ್ನೇ ಅವನು ಮಾಡಬಹುದು. ತಂದೆ ತಾಯಿ ಇಲ್ಲದೆ ಇದ್ದರೆ ಅವನೇ ಗುರುಕುಲದಲ್ಲೇ ಉಪನಯನ ಮಾಡುವುದುಂಟು. ಸತ್ಯಕಾಮ ಜಾಬಾಲಿಗೆ ಹಾರಿದ್ರು ಮತ ಅವನೇ ಉಪನಯನ ಮಾಡಿ ಪಾಠ ಮಾಡಿದ ಶಾಲೆಯಲ್ಲಿ. ಆದ್ರಿಂದ ಗುರುಗಳೇ ಉಪನಯನ ಮಾಡಬಹುದು. ತಂದೆ ತಾಯಿ ಉಪನಯನ ಮಾಡದೇ ಇದ್ರೆ ಅಥವಾ ಮನೆಯಲ್ಲಿ ತಂದೆ ಚಿಕ್ಕ ವಯಸ್ಸಿನಲ್ಲಿ ತೀರಿಕೊಂಡಿದ್ರೆ ಗುರುಕುಲಕ್ಕೆ ಕಳಿಸ್ತಿದ್ರು ಹಿಂದೆ. ಗುರುಗಳೇ ಉಪನಯನ ಮಾಡಿ ಪಾಠ ಪ್ರಾರಂಭ ಮಾಡ್ತಾರೆ. ಉಪನಯನ ಅಂದ್ರೆ ವಿದ್ಯಾದೀಕ್ಷೆ. ನಾನು ಇವತ್ತಿನಿಂದ ವೇದಾಧ್ಯಯನ ಮಾಡ್ತೇನೆ, it's A commitment. ಅದರಿಂದ ಅಂದ್ರೆ ಕೃತ್ವೋಪನಯನ ಅಂದ್ರೆ ಅವನೇ ಉಪನಯನ ಮಾಡಬೇಕು ಅನ್ನೋದು ಆಚಾರ್ಯ ಪದವಿಗೆ ಕಂಪಲ್ಸರಿ ಅಲ್ಲ. ಉಪನಯನದ ಕ್ಷಣದಿಂದ ಒಬ್ಬ ಹುಡುಗನನ್ನ, ಈ ಹುಡುಗನ ನಿಮಗೆ ಒಪ್ಪಿಸಿದ್ದೇನೆ, ಅವನನ್ನು ವಿದ್ವಾಂಸನ ಮಾಡಬೇಕು ಅಂತ ಕಳಿಸಿಕೊಟ್ಟು ತಂದೆ ಉಪನಯನ ಮಾಡಿ ತಂದಿಟ್ಟ. ಆ ಪ್ರಾರಂಭದ ಸ್ಟೇಜಿನಿಂದ ಅವನನ್ನು ತರಬೇತಿ ಮಾಡಿ ಅವನನ್ನ ಬೆಳೆಸಬೇಕು. ಹೇಗೆ ಸ್ಕಾಲರ್ ಮಾಡಬೇಕು ಅಂದ್ರೆ ಅವನಿಗೆ ಸ್ವಲ್ಪ ಸಾಹಿತ್ಯ ಪಾಠ, ಸ್ವಲ್ಪ ಸಿದ್ಧಾಂತ ಕೌಮುದಿ ಅಂತ ಕೆಟ್ಟ ವ್ಯಾಕರಣ ಪಾಠ, ಇಷ್ಟು ಮಾಡಿ ಆಚಾರ ಆಗೋದಿಲ್ಲ. ಆಮೇಲೆ ಕೆಟ್ಟ ಅಮರಕೋಶ ಒಂದಿಷ್ಟು ಬಾಯ್ಪಾಠ ಕಲಿಸೋದು, ಅದೊಂದು ಸುಮಾರು ತಪ್ಪುಗಳಿದೆ ಅದರಲ್ಲಿ, ಅದನ್ನೇ ಊರು ಹೊಡೆಯೋದು. ಸರಿ, ತಪ್ಪು ವ್ಯಾಕರಣ ಸಿದ್ಧಾಂತ ಕೌಮುದಿಯನ್ನೇ ಊರು ಹೊಡೆಯೋದು, ಇಷ್ಟರಲ್ಲೇ ಆಚಾರ್ಯರಾಗುವುದಿಲ್ಲ. ಮತ್ತೇನು ಮಾಡಬೇಕು? ಸರಹಸ್ಯಂ ಸಕಲ್ಪಂಚ ವೇದಂ ಯೋ ಅಧ್ಯಾಪಯೇತ್. ಅವನು ಮೊದಲು ಅವನನ್ನ ಶಿಷ್ಯನಾಗಿ ಉಪನಯನದ ಕ್ಷಣದಿಂದ ಶಿಷ್ಯತ್ವ ಸ್ವೀಕಾರ ಮಾಡಿ ಅವನನ್ನ ಬಾಲ್ಯದಿಂದ ತರಬೇತಿ ಮಾಡಿ ಅವನನ್ನ ವೇದ ಪಾರಂಗತನನ್ನಾಗಿ ಮಾಡಬೇಕು. ವೇದದ ಪಾರಂಗತ ಅಂದ್ರೆ, ವೇದ ಪಾರಂಗತರು ಅಂದ್ರೆ ಉಂಟಲ್ಲ ಈಗ ವೇದಜ್ಞರು, ಘನಾಂತ ವೇದಜ್ಞರು. ಅವ್ರಿಗೆ ಘನಾಂತ ವೇದಜ್ಞರು ಅಂದ್ರೆ ಘನವೇ, ಒಂದರದ ಅರ್ಥವೂ ಗೊತ್ತಿಲ್ಲ, ಬರೇ ಬಾಯಿ ಪಾಠ. ಹಾಗಲ್ಲ. ಮತ್ತೆ ಸರಹಸ್ಯಂ ಸಕಲ್ಪಂಚ ಅಂತ, ವೇದಕ್ಕೆ ಎರಡು ಮುಖ ಇದೆ. ಆ ಎರಡು ಮುಖವನ್ನು ಹೇಳಿಕೊಡಬೇಕು. ಮೊದಲು ಸಕಲ್ಪಂ, ಕಲ್ಪ ಅಂದ್ರೆ ರಿಚುವಲ್ಸ್, ಕರ್ಮ ವಿಭಾಗ. ವೇದದಲ್ಲಿ ಅದಕ್ಕೆ ಹೆಸರೇ ನೋಡಿ, ಈ ಉಪನಯನದಲ್ಲಿ ಯಜ್ಞೋಪವೀತ ಹಾಕಿಕೊಳ್ಳುವುದು, ವೇದಾಧ್ಯಯನ ಆದ ನಂತರ ಮನೆಯಲ್ಲಿ ಯಜ್ಞಯಾಗಗಳನ್ನು ಮಾಡುವುದು, ಅದು ಕರ್ಮದ ಮುಖ.
ಕರ್ಮಕಾಂಡ, ವೇದದಲ್ಲಿ ಹೇಳಿರತಕ್ಕಂಥ ಕರ್ಮಗಳನ್ನ ಅನುಷ್ಠಾನ ಮಾಡಲಿಕ್ಕೆ ಯಾವ ಯಾವ ಕರ್ಮ ಹೇಗೆ ಮಾಡಬೇಕು ಅನ್ನುವಂಥ ಆ ಕರ್ಮದ ಮುಖ ಕರ್ಮಕಾಂಡ ಅಂತ ಹೇಳಿ ವೇದದ ಕರ್ಮದ ಮುಖಗಳನ್ನ ಪೂರ್ತಿ ಹೇಳಿಕೊಡ್ಬೇಕಂತೆ. ಈಗ ನೀವು ಸಾಯಣ ಭಾಷ್ಯ ಓದಿದರೆ ಋಗ್ವೇದದ ಪ್ರಿಂಟ್ ಆಗಿದೆ, ಅದ್ರಲ್ಲಿ ಬರೀ ಕರ್ಮದ ಮುಖ ಮಾತ್ರ ಇರೋದು. ಅದನ್ನ ಸಾಯಣರು ಆಚಾರ್ಯರಾಗ್ಲಿಕ್ಕೆ ಸಾಧ್ಯ ಇಲ್ಲ, ಅವರು ಉಪಾಧ್ಯಾಯರಾಗ್ಬೋದು, ಸಾಯಣಾಚಾರ್ಯರಲ್ಲ. ಯಾಕಂದ್ರೆ ಅವರು ಅದರ ರಹಸ್ಯವನ್ನು ಹೇಳುವುದಿಲ್ಲ, ಕಲ್ಪವನ್ನು ಮಾತ್ರ ಹೇಳ್ತಾರೆ. ಕಲ್ಪ ಅಂದ್ರೆ ಮೆಥಡಾಲಜಿ, ಹೇಗೆ ಅದನ್ನ ಮಾಡಬೇಕು, ವೇದದಲ್ಲಿ ಹೇಳಿದ ಕರ್ಮಾನುಷ್ಠಾನ ಹೇಗೆ ಮಾಡಬೇಕು ಅನ್ನುವ ಒಂದು ರೀತಿಯ ಪೌರೋಹಿತ್ಯದ ಮುಖ. ಇಡೀ ವೇದದಲ್ಲಿ ಅದನ್ನ ಅನುಷ್ಠಾನ ರೂಪದಲ್ಲಿ ಪೌರೋಹಿತ್ಯಕ್ಕೆ ಇಳಿಸುವಾಗ ಹೇಗೆ ಅನುಷ್ಠಾನ ಮಾಡಬೇಕು ಅನ್ನುವಂಥ ವಿಧಾನವನ್ನು ಹೇಳಿಕೊಡ್ಬೇಕಂತೆ. ಅಲ್ಲಿಗೆ ಹೇಳಿಕೊಟ್ರೆ ಅವರು ಆಚಾರ್ಯರಾಗೋದಿಲ್ಲ, ಉಪಾಧ್ಯಾಯರಾಗ್ತಾರೆ ಅಷ್ಟೇ. ಆಮೇಲೆ ಅದು ವೇದದ ರಹಸ್ಯ ಅಲ್ಲ. ಆ ಅನುಷ್ಠಾನ ಯಾಕೆ ಹೇಳಿದ್ದು ಅಂದ್ರೆ ಆ ಅನುಷ್ಠಾನದಿಂದ ಆರಾಧ್ಯನಾದ ಭಗವಂತನ ಅರಿವಿಗೋಸ್ಕರ. ಆದ್ದರಿಂದ ವೇದ ಪ್ರತಿಪಾದ್ಯನಾದ ಭಗವಂತನ ರಹಸ್ಯಾರ್ಥವನ್ನು ಹೇಳಿಕೊಡ್ಬೇಕು. ಸೊ ಮೊದಲು ಜ್ಞಾನ, ಅದರ ಮೊದಲು ಕರ್ಮಮುಖ, ಅದರ ನಂತರ ಜ್ಞಾನಮುಖದಲ್ಲಿ ಭಗವತ್ ಪರವಾದಂತಹ ಸಮಸ್ತ ವೇದಗಳನ್ನ ಭಗವತ್ ಪರವಾಗಿ ಹೇಗೆ ಅನುಸಂಧಾನ ಮಾಡಬೇಕು ಅನ್ನುವ ಗುಟ್ಟು, ಅದು ಸೀಕ್ರೆಟ್ ಆಫ್ the Vedas. ಇದನ್ನೂ ಹೇಳಿಕೊಟ್ಟು ಅವನು ಸಮಗ್ರ ವಿದ್ವಾಂಸ, ಅದು ಪೂರ್ಣ ವಿದ್ವತ್ತು. ಯಾರು ಇಂಥ ವಿದ್ಯಾರ್ಥಿಯನ್ನು ತಯಾರು ಮಾಡ್ತಾನೋ ತಮ್ಮ ಆಚಾರ್ಯಂ ಪ್ರಚಕ್ಷತೆ, ಅವರು ಆಚಾರ್ಯ. ಆಚಾರ್ಯ ಅಂದ್ರೆ ವೇದದ ಕರ್ಮಕಾಂಡದಲ್ಲೂ ಪರಿಣಿತರಾಗಿರಬೇಕು, ವೇದದ ಜ್ಞಾನ ಮಾರ್ಗ ಜ್ಞಾನಕಾಂಡದಲ್ಲಿ ಸಮಸ್ತ ವೇದವು ಜ್ಞಾನಪರವಾಗಿ ಭಗವಂತನನ್ನು ಹೇಗೆ ತಿಳಿಸುತ್ತೆ, ಅದು ರಹಸ್ಯ. ಅದಕ್ಕೆ ಉಪನಿಷತ್ತು ಅನ್ನೋದಕ್ಕೂ ರಹಸ್ಯ ಅಂತ ಅರ್ಥ. ಅದು ಗುಟ್ಟು. ಈ ಮೇಲೆ ಕಾಣುವ ಕರ್ಮಗಳು ಜ್ಯೋತಿಷ್ಠೋ ಮೇನ ಸ್ವರ್ಗ ಕಾಮೋ ಯಜೇತ ವಸಂತೆ ವಸಂತೆ ಜ್ಯೋತಿಷ ಯಜೇತ. ಇದು ವಸಂತ ಋತು ಬಂದಾಗ ಜ್ಯೋತಿಷ್ಠೋಮಯಾಗ ಮಾಡಬೇಕು. ಇದು ಯಾರು ದೊಡ್ಡ ಕಷ್ಟ ಏನಿಲ್ಲ, ಕರ್ಮಪರ ಜ್ಯೋತಿಷ್ಠೋಮಯಾಗ ಮಾಡಬೇಕು. ಜ್ಯೋತಿಷ್ಠೋಮೇನ ಸ್ವರ್ಗಕಾಮೋ ಯಜೇತ, ಸ್ವರ್ಗದ ಬಯಕೆ ಇದ್ದವರು ಜ್ಯೋತಿಷ್ಠೋಮ ಯಾಗ. ಇದನ್ನು ಅರ್ಥ ಮಾಡಲಿಕ್ಕೆ ಬಹಳ ದೊಡ್ಡ ಪಾಂಡಿತ್ಯ ಏನೂ ಬೇಡ. ಆದರೆ ಇದರ ರಹಸ್ಯ ಹೇಳಬೇಕು. ಏನು ರಹಸ್ಯ? ವಸಂತೆ ವಸಂತೆ ಜ್ಯೋತಿ, ಇದನ್ನು ಆಚಾರ್ಯರು ಹೇಳಿದ್ದಾರೆ ಅನುವ್ಯಾಖ್ಯಾನದಲ್ಲಿ. ವಸಂತೆ ವಸಂತೆ ಜ್ಯೋತಿಷ ಯಜೇತ, ಪ್ರತಿ ವಸಂತ ಋತುವಿನಲ್ಲಿಯೂ ಜ್ಯೋತಿಷ್ಠೋಮ ಯಾಗ ಮಾಡಬೇಕು. ಇದು ಒಂದು ಅರ್ಥ ಆಯ್ತು. ಇದು ಎಲ್ಲರಿಗೂ ಅರ್ಥ ಆಗತ್ತೆ. ಸಂಸ್ಕೃತ ವ್ಯುತ್ಪತ್ತಿ ಇದ್ದವರಿಗೆ ವಸಂತೆ ವಸಂತೆ ಪ್ರತಿಯೊಂದು ವಸಂತ ಮಾಸದಲ್ಲೂ, ಮನೆ ಮನೆಯೇ ಅಂದ್ರೆ ಪ್ರತಿಯೊಂದು ಮನೆಗೆ, ಹಾಗೆ ವಸಂತೆ ವಸಂತೆ ಪ್ರತಿಯೊಂದು ವಸಂತದಲ್ಲೂ ಜ್ಯೋತಿಷ ಯಜೇತ, ಜ್ಯೋತಿಷ್ಠೋಮ ಯಾಗ ಮಾಡಬೇಕು. ಆಚಾರ್ಯ ಹೇಳ್ತಾರೆ, ಅಲ್ಲಪ್ಪ ಇದಕ್ಕೊಂದು ರಹಸ್ಯ ಅರ್ಥ ಉಂಟು. ಏನು ಅದು? ಎಲ್ಲವೂ ಭಗವಂತನ ನಾಮಧೇಯ. ಜ್ಞಾನದ ನೀನು ಜ್ಞಾನಕಾಂಡವಾದಾಗ ಇಡೀ ಕರ್ಮಕಾಂಡ ಅದು ಭಗವಂತನಿಗೋಸ್ಕರ ಮಾಡಬೇಕು ಅನ್ನೋದು ಒಂದು. ಇನ್ನೂ ಮುಖ್ಯವಾದಾಗ ವಸಂತೆ ಅಂತ ವಸಂತ ಋತುವಿನಲ್ಲಿ ಅಂತ ಅರ್ಥ ಅಲ್ಲ, ಓ ವಸಂತಿಯೇ ಅಂತ ಭಗವಂತನ ಸಂಬೋಧನೆ ಅದು. ವಸಂತಿಶ್ಚ ವಸನ್ನ ತತಃ, ವಸನ್ನತಿ ತಿ ಅಂದ್ರೆ ತತಿ, ಎಲ್ಲ ಕಡೆಯೂ ವಾಸ ಮಾಡಿ, ಎಲ್ಲದರ ಒಳಗೂ ವಾಸ ಮಾಡಿ, ಎಲ್ಲೆಡೆಯೂ ವ್ಯಾಪಿಸಿದವ, ಆಮ್ನಿ ಪ್ರೆಸೆಂಟ್, ಇಲ್ಲಿ ಇನ್ ಅಂಡ್ ಔಟ್.
ನಮ್ಮ ಒಳಗೆ indweller of everything and omnipresent, ಎಲ್ಲ ಕಡೆಯೂ ಇರುವವನು, ಎಲ್ಲದರ ಒಳಗೂ ಇರುವವನು ಅಂತ ಅರ್ಥ. ವಸಂತಿ ಅಂದ್ರೆ ವಸನ್ ಅಂದ್ರೆ ಎಲ್ಲ ಕಡೆಯೂ ವಾಸ ಮಾಡಿರುವವನು, ಎಲ್ಲದರ ಒಳಗೂ ವಾಸ ಮಾಡಿರುವವನು. ತಿ ಅಂದ್ರೆ ಎಲ್ಲ ಕಡೆಯೂ ವ್ಯಾಪಿಸಿರುವವನು. ಹಾಗೆ ಒಳಗೂ ಹೊರಗೂ ತುಂಬಿರುವ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ, ಒಳಗೂ ಹೊರಗೂ ತುಂಬಿರುವ ಓ ನಾರಾಯಣನೇ ಅಂತ ಭಗವಂತನ ಹೆಸರಾಗುತ್ತೆ ಅದು. ಹಾಗೆ ಜ್ಯೋತಿಷ, ಜ್ಯೋತಿಷ ಅಂತಂದ್ರೆ ಜ್ಯೋತಿಷದಿಂದ ಗಣಿತ, ಅದರಿಂದ ಎಸ್ಟ್ರಾಲಜಿ, ಎಸ್ಟ್ರಾನಮಿ ಇಷ್ಟೇ ಆದರೆ ಅದು ಒಂದು ಘಟ್ಟ ಆಯ್ತು ಅಷ್ಟೇ. ನಮಗೆ ಜ್ಯೋತಿಷ ಅಂದ್ರೆ ಅದು ಭಗವಂತ. ಯಾಕೆ? ಜ್ಯೋತಿ ಅಂದ್ರೆ ಬೆಳಕು ಗೊತ್ತಿದೆ ನಮಗೆ. ಷ ಅಂದ್ರೆ ಸಂಸ್ಕೃತದಲ್ಲಿ ಷ ಅಂದ್ರೆ ಪ್ರಾಣಶಕ್ತಿ, ಚಾಲನ ಶಕ್ತಿ. ನಮ್ಮಲ್ಲಿ ಷ ಇರುವುದರಿಂದ ನಾವು ನಡೆದಾಡ್ತೇವೆ. ಷ ಅಂದ್ರೆ ಲೈಫ್ ಎನರ್ಜಿ, ಲೈಫ್ ಫೋರ್ಸ್. ಭಗವಂತ ಇಡೀ ಜೀವಜಾತಗಳಿಗೆ ಚಲನೆ ಕೊಡ್ತಕ್ಕಂಥ ಲೈಫ್ ಫೋರ್ಸ್. ಭಗವಂತ ಒಳಗೆ ಕೂತ್ರೆ ನಾವು ನಡೆದಾಡೋದು. ಆದ್ರಿಂದ ನಮ್ಮೊಳಗಿರತಕ್ಕಂಥ ಪ್ರಾಣಶಕ್ತಿ ಅಥವಾ ಲೈಫ್ ಫೋರ್ಸ್ ಏನಿದೆ ಅದರ ಮೂಲ ಶಕ್ತಿಯಾಗಿರ್ತಕ್ಕ ಭಗವಂತ ನಮ್ಮೊಳಗೆ ಬೆಳಕಾಗಿ ತುಂಬಿದ್ದಾನೆ. ಆದ್ರಿಂದ ಜ್ಯೋತಿಷ. ಆಯಜ್ಞೇತಶ್ಚ ಆಯಜೇತಃ, ಆಯಜೇತ ಅಂದರೆ ಎಲ್ಲ ಯಜ್ಞಗಳಿಂದಲೂ ಆರಾಧ್ಯನಾದವ, ಸರ್ವಯಜ್ಞಾರಾಧ್ಯ. ಹೀಗೆ ಒಂದೊಂದು ಶಬ್ದವನ್ನು ಕ್ರಿಯಾಪದದಿಂದ ಹಿಡಿದು ಪ್ರತಿಯೊಂದು ಶಬ್ದವನ್ನು ಅದರ ರಹಸ್ಯಾರ್ಥದಲ್ಲಿ ಭಗವತ್ಪರವಾಗಿ ಅನುಸಂಧಾನ ಮಾಡೋದು. ಇದನ್ನೆಲ್ಲ ಹೇಳಿಕೊಡುವವನು ಆಚಾರ್ಯ. ಸರಹಸ್ಯಂ ಸಕಲ್ಪಂಚ ಅಂದ್ರೆ ಜ್ಞಾನ ಮತ್ತು ಕರ್ಮ ಎರಡೂ ಅದರ ಎಲ್ಲ ರಹಸ್ಯವನ್ನು ಹೇಳಿಕೊಡ್ತಕ್ಕವನನ್ನು ತಮ್ಮ ಆಚಾರ್ಯಂ ಮಹಾಬಾಹೋ ಪ್ರವದಂತಿ ಮನೀಷಿಣಃ. ಇಂಥ ವಿದ್ವಾಂಸರಿಗೆ ಆಚಾರ್ಯರು ಅಂತ ಹೆಸರು. ವೇದದ ಕರ್ಮಕಾಂಡವನ್ನು ಹೇಳಲಿಕ್ಕೆ ಬರಬೇಕು ಅವರು, ಜ್ಞಾನಕಾಂಡವನ್ನು ಹೇಳಲಿಕ್ಕೆ ಬರಬೇಕು. ಸಮಸ್ತ ವೈದಿಕ ವಾಂಗ್ಮಯದ ರಹಸ್ಯವನ್ನ ಸಮಾಜದ ಮುಂದೆ ತೆರೆದಿಡಬಲ್ಲ ತಾಕತ್ತುಳ್ಳವನು ಆಚಾರ್ಯ ಮತ್ತು ಅಂತಹ ವಿದ್ಯಾರ್ಥಿಗಳನ್ನ ತರಬೇತಿ ಮಾಡುವವನು. ಆದರೆ ನಮಗೆ ಉಪಾಧ್ಯಾಯರು, ನಮಗೆಲ್ಲ ಈ ಶಾಲೆಗಳಲ್ಲೆಲ್ಲ ಆಚಾರ್ಯರು ಅಂತ ಹೇಳಿದ್ರೆ ಶಾಲೆಯಲ್ಲಿ ಅವರು ಶಾಲೆಯಲ್ಲಿ ಉಪಾಧ್ಯಾಯರು ಅಂದರೆ ಅದು ಕರೆಕ್ಟ್. ಅದು ಯಾಕೆಂದ್ರೆ ಒಂದು ಪಾರ್ಷಿಯಲ್ ಆಗಿ ಒಂದು ಸಬ್ಜೆಕ್ಟ್ ಅನ್ನ, ಸ್ಪೆಸಿಫಿಕ್ ಸಬ್ಜೆಕ್ಟ್ ಅನ್ನ ಪಾಠ ಮಾಡೋರಿಗೆ ಉಪಾಧ್ಯಾಯರು ಅಂತ ಹೆಸರು. ಎಲ್ಲ ಸಬ್ಜೆಕ್ಟ್ ಅನ್ನು ಹೇಳಬಲ್ಲವರು ಆಚಾರ್ಯರು. ಅಂದ್ರೆ ಉಪಾಧ್ಯಾಯರು ಅಂದ್ರೆ ಅವರಿಗೆ ಒಂದು ನಮ್ಮ ಕ್ಲಾಸ್ ಟೀಚರು ಅವರು ಹಿಸ್ಟ್ರಿ ಹೇಳ್ತಾರೆ, ಇವರು ಜಾಗ್ರಫಿ ಹೇಳ್ತಾರೆ, ಇವರು ಮ್ಯಾಥಮೆಟಿಕ್ಸ್ ಹೇಳ್ತಾರೆ. ಅವರು ಒಂದು ಏಕದೇಶ ಹೇಳ್ತಾರೆ. ಏಕದೇಶಂತು ವೇದಸ್ಯ ವೇದಾಂಗಾನಿ ಅಥವಾ ಪಿತು ಯೋಧ್ಯಾಪಯತಿ ವೃತ್ಯರ್ಥಂ ಉಪಾಧ್ಯಾಯ ಸ ಉಚ್ಯತೆ. ಯಾವುದಾದ್ರೂ ಒಂದು ಸಬ್ಜೆಕ್ಟ್ ಅನ್ನ ಪಾಠ ಹೇಳುವವರು. ವೇದದ ಒಂದು ಭಾಗ ಪವಮಾನ, ಪವಮಾನ ಪಾಠ ಇವರಿಂದ ಇನ್ಯಾವುದೋ ಒಂದು ಸೂಕ್ತ, ಮತ್ತೊಂದು ವಿಷ್ಣು ಸೂಕ್ತ, ಘರ್ಮ ಸೂಕ್ತ, ಬಳಿತ ಸೂಕ್ತ, ಅಂಭ್ರಿಣಿ ಸೂಕ್ತ. ಸೊ ಇಡೀ ಬಹುಮಾನ ಯಾರು ಹೇಳಿದ್ದು? ಅವರು ಉಪಾಧ್ಯಾಯರಾಗಲ್ಲ, ಅವರು ಆಚಾರ್ಯರಲ್ಲ. ಏಕದೇಶಂತು ವೇದಸ್ಯ. ಆಮೇಲೆ ವೇದಾಂಗಾನ್ಯಥವಾ ಪಿತು, ವೇದಕ್ಕೆ ಬೇಕಾಗಿರತಕ್ಕಂಥ ಅಂಗಶಾಸ್ತ್ರಗಳು ಯಾವುದು? ಶಿಕ್ಷಾ, ಫೊನೆಟಿಕ್ಸ್. ಫೊನೆಟಿಕ್ಸ್ ಪಾಠ ಮಾಡ್ತಾರೆ ಅವರು ಶಾಲೆಯಲ್ಲಿ, ಹೇಗೆ ಉಚ್ಚಾರ ಮಾಡಬೇಕು ಶಬ್ದಗಳನ್ನ. ವೇದ ಪಾಠ ಅವರು ಉಪಾಧ್ಯಾಯರು. ಕಲ್ಪ, ರಿಚುವಲ್ಸ್ ಅನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಪಾಠ ಮಾಡೋರು. ಪೌರೋಹಿತ್ಯ ಭಾಗ ಮಾತ್ರ ಶಿಕ್ಷಣ ಕೊಡೋರು, ಅವರು ಉಪಾಧ್ಯಾಯರು. ವ್ಯಾಕರಣ, ಬರೇ ಗ್ರಾಮರು, ವೈದಿಕ ವ್ಯಾಕರಣ, ಸಿದ್ಧಾಂತ ಕೌಮುದಿ ಅಲ್ಲ, ವೈದಿಕ ವ್ಯಾಕರಣ. ಅದಕ್ಕೆ ಋಕ್ ಪ್ರಾತಿಶಾಖ್ಯ, ಯಜುಃ ಪ್ರಾತಿಶಾಖ್ಯ, ಸಾಮ ಯಜುಃ ಪ್ರಾತಿಶಾಖ್ಯದಲ್ಲಿಯೂ ಕೃಷ್ಣ ಯಜುರ್ವೇದ ಪ್ರಾತಿಶಾಖ್ಯ, ಶುಕ್ಲ ಯಜುರ್ವೇದ ಪ್ರಾತಿಶಾಖ್ಯ, ಸಾಮ ಪ್ರಾತಿಶಾಖ್ಯ, ಅಥರ್ವ ಪ್ರಾತಿಶಾಖ್ಯ ಅಂತ ವೇದದ ವ್ಯಾಕರಣ ಬೇರೆ ಇದೆ. ಮತ್ತೆ ಬೇರೆ ಬೇರೆ ಗ್ರಂಥಗಳು ಇದೆ, ನೇರ ಇವು ವ್ಯಾಕರಣ ಗ್ರಂಥಗಳು. ಪ್ರಾತಿಶಾಖ್ಯ ಅಂದ್ರೆ ಮುಖ್ಯವಾಗಿ ವೇದದಲ್ಲಿ ಹಾಗೆ. ಉದಾಹರಣೆಗೆ ಪುರುಷ ಸೂಕ್ತದಲ್ಲಿ ಪಶೂಂತಾಂ ಚಕ್ರೇ ವಾಯವ್ಯಾನ್ ಅಂತಿದೆ. ಪಶೂಂತಾಂ ಪಾಣಿನೀಯ ವ್ಯಾಕರಣದ ಪ್ರಕಾರ ಪಶೂಂಸ್ತಾನ್ ಅಂತ ಆಗ್ತದೆ, ಪಶೂಂಸ್ತಾನ್ ಸಂಧಿ. ಆದರೆ ವೈದಿಕ ವ್ಯಾಕರಣದಲ್ಲಿ ಪಶೂನ್ ಶಬ್ದ ಬಂದ ಮೇಲೆ ತಾನ್ ಅಂತ ತಚ್ಶಬ್ದ ಬಂದರೆ ಅದನ್ನು ಸಂಧಿ ಮಾಡಬೇಡ ಅಂತ ಪ್ರಾತಿಶಾಖ್ಯ ಹೇಳ್ತದೆ. ಅದರಿಂದ ಅದನ್ನು ಪಶೂನ್ ತಾನ್ ಅಂತ ಹೇಳುವ, ಪಶೂಂಸ್ತಾನ್ ಹೇಳಬಾರ್ದು, ಪಶೂನ್ ತಾಂ ಚಕ್ರೇ ವಾಯವ್ಯಾನ್. ಹೀಗೆ ಇದನ್ನು ಹೇಗೆ ಉಚ್ಚಾರ ಮಾಡಬೇಕು, ಮೊದಲು ಹೇಗೆ ಉಚ್ಚಾರ ಮಾಡಬೇಕು ಅಂತ. ಉದಾಹರಣೆಗೆ ಈಗ ಹಂಸಹ ಅಂತಿದೆ, ಅದನ್ನು ಹೇಗೆ ಉಚ್ಚಾರ ಮಾಡಬೇಕು? ಅದನ್ನ ರಂಗಸ್ವರ, ಅದು ಅದನ್ನು ಹಂಸಹ ಅಂತ ಉಚ್ಚಾರ ಮಾಡು. ಇದೇ ಯಜುರ್ವೇದದಲ್ಲಿ. ಋಗ್ವೇದದಲ್ಲಿ ಹಂಸಹ ಅಂತ, ಯಜುರ್ವೇದದಲ್ಲಿ ಅದು ಎಲ್ಲಿ ಶಶಸಹಗಳು ಬರ್ತಾವೋ ಅದರ ಮೊದಲಿರತಕ್ಕ ಅನುಸಾರವನ್ನು ನಕಾರವಾಗಿ ಉಚ್ಚಾರ ಮಾಡು, ಅದರಿಂದ ಹಂಸಹ ಅಂತ ಉಚ್ಚಾರ ಮಾಡು. ಅದು ಈಗ ವೇದಜ್ಞರ ಬಾಯಲ್ಲಿ ಹಗುಂಸಹ ಆಗಿದೆ, ಹೋಗ್ಕೊಳ್ಳಿ. ಪಾಪ ಅವರಿಗೆ ವ್ಯಾಕರಣವೂ ಗೊತ್ತಿಲ್ಲ, ಉಚ್ಚಾರವೂ ಗೊತ್ತಿಲ್ಲ, ಏನೋ ನಡೆದಿದೆ, ಅವರು ಇರ್ಲಿ. ವಸ್ತುತಃ ಹಗುಂಸಹ ಅಂತ ಉಚ್ಚಾರ ವೇದದಲ್ಲಿ ಇಲ್ಲ. ಅದು ಯಜುರ್ವೇದಿಗಳು ಹಂಸಹ, ಸಿಂಹ ಅಂತ ಋಗ್ವೇದದವರ ಉಚ್ಚಾರ. ಸಿಂಹ ಅನ್ನೋದು ಸಂಸ್ಕೃತದಲ್ಲಿ, ಸಿಂಹ ಅನ್ನೋದು ಯಜುರ್ವೇದದ್ದು, ಅದೇ ಸಿಗುಂಹ ಆಗಿದೆ. ಇದೆಲ್ಲ ವೇದಾಪಚಾರಗಳಿರಲಿ. ಹಾಗೆ ಹೇಗೆ ಉಚ್ಚಾರ ಮಾಡಬೇಕು ಅನ್ನೋದನ್ನು ಹೇಳುವವರು ಶಿಕ್ಷಾ, ಅವರು ಶಿಕ್ಷಕರು. ಶಿಕ್ಷಕರು ಅಂದರೆ ಫೊನೆಟಿಕ್ಸ್ ಹೇಳಿಕೊಡುವವರು ಅಂತ ಅರ್ಥ. ಆಮೇಲೆ ಗ್ರಾಮರು, ಕಲ್ಪ, ಪೌರೋಹಿತ್ಯ, ವ್ಯಾಕರಣ ಹೇಳಿಕೊಡುವರು. ಅಂದ್ರೆ ರೂಪ, ಸಂಧಿ ಹೇಗಾಗಬೇಕು, ಎಲ್ಲೆಲ್ಲಿ ಹೇಗೆ ಹೇಗೆ ಸಂಧಿ. ಗೃಹ್ಣಾತಿ ಅಂತ ಇದ್ರೆ ವೇದದಲ್ಲಿ ಏನಾಗತ್ತೆ? ವೇದದಲ್ಲಿ ಗೃಹ್ಣಾತಿ ಅಂತಿದ್ರೆ ಅದನ್ನ ಗೃಭ್ಣಾಮಿ, ಗೃಭ್ಣಾತಿ ಅಂತ ಆಗತ್ತೆ, ಹಕಾರಕ್ಕೆ ಭಕಾರ ಬರುತ್ತೆ. ಇದು ವೈದಿಕ ವ್ಯಾಕರಣ, ಪಾಣಿನಿ ವ್ಯಾಕರಣ ಅಲ್ಲ. ಗೃಭ್ಣಾಮಿ ತೇ ಸೌಭಗತ್ವಾಯ ಹಸ್ತಂ, ಗೃಹ್ಣಾಮಿ ಇದ್ದದ್ದು ಗೃಭ್ಣಾಮಿ ಆಗತ್ತೆ. ಇದು ವೈದಿಕ ವ್ಯಾಕರಣ. ಹೀಗೆ ಇಂತಹ ತುಂಬಾ ಪರಿಭುಜ ಅಂತಿದ್ರೆ ಪರಿಭುಜ ಅಂತ ಹೇಳಬೇಕು. ತತ್ ಸವಿತುಹು ಇದ್ದರೆ ತತ್ ಸವಿತುಹು, ತತ್ ಸವಿತುಹು ಹ ಮಹಾಪ್ರಾಣ ಬರ್ತದೆ, ತತ್ ಸವಿತುಹು ವರೇಣ್ಯಂ, ತತ್ ಸವಿತುಹು, ಇದೆಲ್ಲ ವೈದಿಕ ವ್ಯಾಕರಣ. ಹೀಗೆ ರೂಪಗಳು. ಈಗ ಋಗ್ವೇದದಲ್ಲಿ ಈಡೆ ಅಂತಿದ್ರೆ ಸ್ವರದ ಮಧ್ಯದಲ್ಲಿ ಡಕಾರ ಬಂದ್ರೆ ಅದನ್ನ ಈಡೆಯನ್ನು ಈಳೆ ಹೇಳಬೇಕು. ಇದೆಲ್ಲ ಯಾವುದು ಪಾಣಿನಿ ಅಲ್ಲ, ಯಾಕಂದ್ರೆ ಪಾಣಿನಿ ಲಾವನ್ನೇ ತಿಂದು ಬಿಟ್ಟಿದ್ದಾನೆ. ಅವನು ಈಳೆ ಅಂತ ಹೇಳಬೇಕು ಅಂದ್ರೆ ಅವನ ಅಕ್ಷರವೇ ಇಲ್ಲ ಅವನಲ್ಲಿ. ಅಗ್ನಿಮೀಡೆ ಅನ್ನುವುದು ಯಜುರ್ವೇದದ ಪಾಠ, ಅಗ್ನಿಮೀಳೆ ಅನ್ನುವುದು ಋಗ್ವೇದ ಪಾಠ, ಡಕಾರಕ್ಕೆ ಳಕಾರ, ಇದೆಲ್ಲ ವ್ಯಾಕರಣ. ಅದನ್ನು ಹೇಳಿಕೊಡುವವರು ಅವರು ಉಪಾಧ್ಯಾಯರು, ಆಚಾರ್ಯರಲ್ಲ. ಆಯ್ತು, ಶಿಕ್ಷಾಕಲ್ಪ ವ್ಯಾಕರಣ ನಿರುಕ್ತ ಇನ್ನ ಹೇಳಿದೆ, ಶೇವಧಿ ಅನ್ನೋದಕ್ಕೆ ಎಟಿಮಾಲಜಿ ಹೇಳಿದೆ. ಆಮೇಲೆ ಜ್ಯೋತಿಷ, ಮ್ಯಾಥಮೆಟಿಕ್ಸ್, ಗಣಿತ, ತಿಥಿ ನಿರ್ಣಯ ಮಾಡ್ಲಿಕ್ಕೆ ಇದನ್ನೆಲ್ಲ. ಮತ್ತೆ ಛಂದಸ್ಸು, ಯಾವ ಮೀಟರು, ಗಾಯತ್ರಿಯೋ ಉಷ್ಣಿಕೋ ಅನುಷ್ಟುಪೋ ಬೃಹತಿಯೋ ಪಂಕ್ತಿಯೋ ಛಂದಸ್ಸೋ ಇದು ಜಗತಿಯೋ, ಇದನ್ನೆಲ್ಲ ಹೇಳ್ತಕ್ಕವರು. ಹೀಗೆ ವೇದಾಂಗಾನ್ಯಥವಾಪಿತು ಯೋ ಅಧ್ಯಾಪಯೇತ್, ಅಲ್ಲಿ ಯೋಧ್ಯಾಪಯತಿ. ಆದರೆ ಇದೊಂದು ವಿಷಯ, ಹಿಂದಿನವರು ಇಡೀ ಸಮಸ್ತ ವೇದದ ರಹಸ್ಯವನ್ನು ಹೇಳಿದರೂ ಕೂಡ ಮಕ್ಕಳಿಗೆ ಕರ್ಕೊಂಡು ಹೋಗಿ ಅವರೇ ಮಕ್ಕಳಿಗೆ ಅಶನವಸನ ಹಾಕಿ ಪಾಠ ಹೇಳಬೇಕಾದ್ರೆ ದುಡ್ಡು ತಗೊಳ್ಳಿಕ್ಕಿಲ್ಲ ಮಕ್ಕಳ ಕೈಯಲ್ಲಿ, ಫೀಸು ಅದಿಲ್ಲ, ಅದು ಫೀಸಿಂಗ್ ತಗೊಳ್ಳಿಕ್ಕಿಲ್ಲ, ಫೀಸ್ ತಗೊಳ್ಳಿಕ್ಕಿಲ್ಲ, ಅದು ಜ್ಞಾನವನ್ನು ಮಾರಾಟ ಮಾಡಿದಾಗ. ಇವ್ರು ಹಾಗಲ್ಲ, ಅಧ್ಯಾಪಕರು ಅಂತ ಹೇಳ್ತೇವಲ್ಲ, ಉಪಾಧ್ಯಾಯರು, ಅವರು ಯೋ ಅಧ್ಯಾಪಯತಿ ವೃತ್ತಿಯರ್ಥಂ, ಅವರು ತನ್ನ ಜೀವನ ನಿರ್ವಹಣೆಗೋಸ್ಕರ ಅದರಿಂದ ಪ್ರತಿಫಲ ಪಡೆಯಬಹುದು ಅಂದ್ರು. ಪ್ರತಿಫಲ ಪಡೆದು ಪಾಠ ಮಾಡುವವರು, ಒಂದು ಸಬ್ಜೆಕ್ಟ್, ಸ್ಪೆಸಿಫಿಕ್ ಸಬ್ಜೆಕ್ಟ್ ಅನ್ನು ಪಾಠ ಮಾಡುವವರು, ಯಾರನ್ನು ನಾವು ಶಾಲೆಗಳಲ್ಲಿ ಲೆಕ್ಚರರ್ಸ್ ಅಂತೇವೆ ಅಥವಾ ಅಧ್ಯಾಪಕರು ಅಂತೇವೆ, ಅವರನ್ನ ಉಪಾಧ್ಯಾಯ ಸ ಉಚ್ಯತೆ. ಅವರನ್ನ ಹಿಂದೆ ವೈದಿಕ ಸಂಪ್ರದಾಯದಲ್ಲಿ ಅವರು ಉಪಾಧ್ಯಾಯರು. ಆಚಾರ್ಯರು ಅಂದರೆ ಸರ್ವಶಾಸ್ತ್ರವನ್ನು ಪ್ರವಚನ ಮಾಡಬಲ್ಲವರು, ದುಡ್ಡಿನ ಅಪೇಕ್ಷೆ ಇಲ್ಲದೆ. ಉಪಾಧ್ಯಾಯರು ಅಂದರೆ ಒಂದು ಸಬ್ಜೆಕ್ಟ್ ಅನ್ನ, ಸ್ಪೆಸಿಫಿಕ್ ಕಂಪಾರ್ಟ್ಮೆಂಟಲೈಸೇಷನ್, ಒಂದು ಸಬ್ಜೆಕ್ಟ್ ಅನ್ನ ತನ್ನ ಜೀವನ ವೃತ್ತಿಗೆ ಬಳಸುವಂತೆ ಸ್ವಲ್ಪ ಮಟ್ಟಿಗೆ ಪ್ರತಿಫಲವನ್ನು ತಗೊಂಡು ಪಾಠ ಹೇಳುವವರು ಉಪಾಧ್ಯಾಯರು. ಇದೆಲ್ಲ ಹಿಂದಿನ ಕಾಲದಲ್ಲಿ ಆ ಶಬ್ದಗಳಿಗೆ ಯಾವ ಅರ್ಥ ಇತ್ತು, ಎಂಥ ರೀತಿಯ ಜೀವನ ಕ್ರಮ ಇತ್ತು ಅಂತ ಇದನ್ನು ನಾವು ಹಿಸ್ಟ್ರಿ ಟ್ರೇಸ್ ಮಾಡ್ಲಿಕ್ಕೆ, ಹಿಂದಿನ ಕಾಲದ ಜೀವನ ಕ್ರಮವನ್ನು ಟ್ರೇಸ್ ಮಾಡ್ಬೋದು. ಈಗ ಯಾರಾದರೂ ಒಬ್ಬರು ಉಪಾಧ್ಯಾಯರು ಸಿಕ್ಕಿದ್ರೆ ಇವರು ಹಿಂದಿನವರು ಏನಾಗಿದ್ರು ಅಂತ ನಮಗೆ ಅರ್ಥ ಆಗ್ತದೆ, ಇವರು ಏನೇ ಹಾಕೊಳ್ಳಿ. ಹೇಗೆ ಒಬ್ಬರು ಆಚಾರ್ಯರು ಇದ್ರೆ ಅವರು ಹಿಂದಿನವರು ಯಾಕೆ ಆಚಾರ್ಯರಾದರು, ಅವರು ಸಮಸ್ತ ವೇದವನ್ನು ಪ್ರವಚನ ಮಾಡುವವರಾಗಿದ್ದರು. ಉಪಾಧ್ಯಾಯರು ಅಂದ್ರೆ ಅವರು ವೇದಾಂಗಗಳನ್ನು ಪಾಠ ಮಾಡುವರು. ಹಾಗೆ ಹಿಂದೆ ನಮ್ಮ ಹಿರಿಯರು ಹೇಗೆ ಜೀವನ ಮಾಡಿದ್ರು ಅನ್ನುವುದರ ಟ್ರೇಸ್ ಮಾಡಲಿಕ್ಕೆ, ಅಂದ್ರೆ ನಮ್ಮ ಹಿಸ್ಟ್ರಿಯನ್ನು ಟ್ರೇಸ್ ಮಾಡಲಿಕ್ಕೆ ಈ ಶಬ್ದಗಳು ಉಪಯೋಗ ಆಗ್ತವೆ. ಆ ಶಬ್ದಗಳ ಅರ್ಥ ಗೊತ್ತಾಗ ಆ ಅರ್ಥವನ್ನ ಪುರಾಣಗಳು ಹೇಳ್ತವೆ.